ಏ ರಾಜಪ್ಪ, ಏನಾಯಿತು? ಆತುರಾತುರವಾಗಿ ಎಲ್ಲೋ ಹೊರಟಂಗಿದೆ.
ಬೆಳೆ ವಿಮೆ ದೃಢೀಕರಣ ಪತ್ರ ಮಾಡಿಸ್ಬೇಕು ಸಂಗಪ್ಪ. ಈಗ ಅರ್ಜಿ ಕೊಟ್ರೆ ಆ ಸೇವೆ ನನ್ನ ಕೈ ಸೇರುವಾಗ ತಿಂಗಳೋ ವರ್ಷನೋ ಆಗಿರತ್ತೆ.
ಅದು ಹೌದು ರಾಜಪ್ಪ, ಸರ್ಕಾರಿ ಕಚೇರಿಗೆ ಅಲಿತಾ ಇರಬೇಕು. ಆದರೆ ಈಗೇನೋ ಕಾಯ್ದೆ ಇದೆಯಂತೆ, ಅದರಲ್ಲಿ ಬೇಗ ಸಿಗುತ್ತೆ ಅಂತ ನನ್ನ ಮಗ ಅಂತಿದ್ದ.
ಹೌದು ಅಂಕಲ್, ಅಟಲ್ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ಸಕಾಲ ಕಾಯ್ದೆಯಡಿ ಬೆಳೆ ವಿಮೆ ದೃಢೀಕರಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿ.
ನನಗೆ ಬೇಗ ಬೇಕಪ್ಪ ಕಿರಣ.
ಅಂಕಲ್, ನೀವು ಅರ್ಜಿ ಸಲ್ಲಿಸಿ. ನಂತರ 12 ಕೆಲಸದ ದಿನಗಳಲ್ಲಿ ಸೇವೆ ನಿಮ್ಮ ಕೈ ಸೇರುತ್ತದೆ.
ಹೌದೇನಪ್ಪ? ಈಗಲೇ ಹೋಗಿ ಸಕಾಲ ಕಾಯ್ದೆಯಡಿ ಅರ್ಜಿ ಸಲ್ಲಿಸ್ತೀನಿ.
ಸರಿ ಅಂಕಲ್.
ತುಂಬ ಧನ್ಯವಾದಗಳು ಕಣಪ್ಪ.
ಸರಿ.
ಸರಿ.